ಮೇಡಮ್ ಇದ್ದಾರೆ, ನಮ್ಮ ಎವರ್ಗ್ರೀನ್ ಹೀರೋಯಿನ್ ಅವರು ಮತ್ತು ನಾಗೇಂದ್ರ ಸರ್ ಇವರೆಲ್ಲ ಇದ್ದಾಗ ಸಿನಿಮಾಗೆ ಅವರೇ ಒಂದು ಶಕ್ತಿ. ಹೆಚ್ಚು ಕಡಿಮೆ ಇವ್ರು ಆ್ಯಕ್ಟ್ ಮಾಡಿದಾರಂಥ ಹೀರೋ ಇಲ್ಲ, ಅಂಬರೀಷ್ ಸರ್ ಇರ್ಬೋದು, ವಿಷ್ಣು ಸರ್ ಇರ್ಬೋದು, ಎಲ್ಲ ಸ್ಟಾರ್ಸ್ಗೂ ಅಲ್ಲಿ ಭವ್ಯ ಮೇಡಮ್ ಇದೆ ಅಂದರೆ ಒಂದು ಸಿನಿಮಾಗೆ ಒಂದು ಎನರ್ಜಿ. ಸೊ ಎಲ್ಲ ಚಿತ್ರರಂಗದಲ್ಲಿ ನಮ್ಮೆಲ್ರಿಗೂ ಬೇಕಾದಂಥ ಹೀರೋಯಿನ್ ಭವ್ಯ ಮೇಡಮ್ ಇದ್ದಾರೆ ಈ ಸಿನಿಮಾಗೆ, ಅದೇ ಪ್ಲಸ್. ವಿಷ್ಣು ಸರ್ರ ಕನ್ನಡದ ಮೊದಲ ಅಂಡರ್ವರ್ಲ್ಡ್ ಸಿನಿಮಾ ಇದು. ಓಂ ಮತ್ತು ಇದು ಒಂದೇ ಕಾಲದಲ್ಲಿ ಬಂದಂಥ ಸಿನಿಮಾ, ಎರಡೂ ಸಿನಿಮಾಗಳು. ಸೊ ಇದು ಕೂಡ ಅಪ್ಪಾಜಿ ಅಂತ ವಿಷ್ಣು ಸರ್ ಬಹಳ MM ಕೀರವಾಣಿ ಮ್ಯೂಸಿಕ್ ಮಾಡಿದಂಥ ಸಿನಿಮಾ, ಅದು ಬಹಳ ದೊಡ್ಡ ಹಿಟ್ ಆಯಿತು. ಅದೇ ಹೆಸರಿಟ್ಕೊಂಡು ಮಾಡ್ತಾರಂಥ ಓಮ್ಗೆ ಒಳ್ಳೇದಾಗಲಿ. ನಿಮ್ಮ ಜನಕ ಏನು ಟೈಟ್ಲ್ ಇಟ್ಕೊಂಡ್ರೆ ಅದಕ್ಕಿಂತನೂ ಫೋರ್ಸ್ ಇದೆ ಅಪ್ಪಾಜಿ ಅನ್ನೋ ಹೆಸರು ಇಟ್ಕೊಂಡು. ವಿಷ್ಣು ಸರ್ ಅನ್ನೋ ವಿಷ್ಣುವರ್ಧನ್ ಅನ್ನೋ ಮಾತ್ರ ನಾವು ಅಪ್ಪಾಜಿ ಅಂತ ಕರೆಯೋದು. ಸೊ ನಾವು ರಾಜ್ಕುಮಾರ್ ಸರ್ನ ಅಣ್ಣವರು ಅಂತ ಕರಿತೀವಿ, ವಿಷ್ಣು ಸರ್ನ ಅಪ್ಪಾಜಿ ಅಂತೀವಿ. ಸೊ ಹಾಗೆ ಒಬ್ಬೊಬ್ರಿಗೊಂದೊಂದು ಪ್ರೀತಿಯಿಂದ ನಾವು ಚಿತ್ರರಂಗದಲ್ಲಿ ಜನರು, ಅಭಿಮಾನಿಗಳು ಅವ್ರನ್ನ ಹೃದಯದಲ್ಲಿ ಇಟ್ಕೊಂಡು ಆರಾಧಿಸ್ತಾ ಬಂದಿದ್ದೀವಿ. ಸೊ ಹಾಗೆ ಇರಬೇಕಾದ್ರೆ ಅಪ್ಪಾಜಿ ಒಂದು ಪವರ್ಫುಲ್ ಇದೆ. ನೀವೇನು ಟೈಟ್ಲ್ ಇಟ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ಸಕ್ಸಸ್, ಸಮಾಧಾನ ಕಂಪ್ಲೀಟ್ ಟೀಮಿಂದ ಸಿಕ್ಕಲಿ, ನಿಮಗೆ ಒಳ್ಳೇದಾಗಲಿ ಅಂತ ಈ ಮೂಲಕ ನಾನು ಹಾರೈಸ್ತೀನಿ. ಎಸ್ಪೆಷಲಿ ವಿಶಾಲ್ ನಿಮಗೆ, ಡೈರೆಕ್ಟರ್ ನಿರ್ಮಾಪಕರೇ ನಿಮಗೆ. ಸೊ ಇಂಡಸ್ಟ್ರಿಗೆ 90s 2010 ತನಕ ಹೊಳೆನೇ ಹಣದ ಹೊಳೆಯನ್ನೇ ಹರಿಸಿ ಎಲ್ಲ ಫೈನಾನ್ಸ್ ಮಾಡಿದವರು ಅಂತ ಹೇಳ್ತಾರೆ ಸರ್ ನಾನು.
ಇನ್ಕಮ್ ಇನ್ಕಮ್ ಟ್ಯಾಕ್ಸ್ ಅಂತ ಹೇಳ.
ಸೊ ಎಲ್ಲ ಸಿನಿಮಾಗೂ ಬಹಳ ದೊಡ್ಡ ದೊಡ್ಡ ಸಿನಿಮಾ ಫೈನಾನ್ಸ್ ಮಾಡ್ಕೊಂಬಂದ ಸ್ವಸ್ತಿಕ್ ಶಂಕರ್ ಸರ್ ಅವ್ರು ಆ್ಯಕ್ಚುಲಿ ಬಹಳ ಒಳ್ಳೆಯ ನಟರು, ಅವರು ಒಳ್ಳೆ ಕಳನಟರು. ನಿಮ್ಗೆ ಫೈನಾನ್ಷಿಯಲ್ ಆಗಿ ಸ್ಕ್ರೀನಲ್ಲಿ ಬೆನ್ನ ಸ್ಕ್ರೀನ್ ಹಿಂದೆ ಇರೋರಿಗೆ ಮಾಧ್ಯಮದವ್ರಿಗೆ ಗೊತ್ತು, ಬಟ್ ಒಳ್ಳೆ ನಟರು ಅವರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳು ಸರ್. ಮತ್ತೆಲ್ಲ ಸರ್ ನಿಮ್ಮ 20 ವರ್ಷ ಸೇವೆ ಪಕ್ಷಕ್ಕೆ ಸಲ್ಲಿಸಿದ್ರೆ ಒಳ್ಳೇದಾಗಲಿ ನಿಮಗೂ.
ಕಾರ್ಯಕಾರಿ ನಿರ್ಮಾಪಕ ಕೂಡ.
ಓ ವಂಡರ್ಫುಲ್ ವಂಡರ್ಫುಲ್, ಒಳ್ಳೇದಾಗಲಿ ಸರ್. ನಮ್ಮ ಓಮ್ಗೆ ಒಳ್ಳೇದಾಗಬೇಕು, ಎಂಟೈರ್ ಟೀಮ್ಗೆ. ನಾಯಕರೇ, ಡ್ಯಾನ್ಸ್ ಮಾಸ್ಟರ್ ಆಗಿ ಬಂದವರು ಇವರು, ಈಗ ಹೀರೋ ಆಗ್ತಾ ಇದ್ದಾರೆ, ಬಡ್ತಿ ತಗೊಂಡಿದ್ದಾರೆ, ಪ್ರಮೋಷನ್ ಸಿಕ್ಕಿದೆ ಡ್ಯಾನ್ಸ್ ಮಾಸ್ಟರ್ ಇಂದ. ಅಂಡ್ ಪೂಜಾ ಅವ್ರಿಗೂ ಕೂಡ ಅಭಿನಂದನೆಗಳು, ನಿಮಗೂ ಕೂಡ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ. ಎಂಟೈರ್ ತಂಡಕ್ಕೆ ನನ್ನ ಕಡೆಯಿಂದ ಶುಭ ಹಾರೈಕೆಗಳು. ಎಲ್ಲ ಮಾಧ್ಯಮದವರು ದಯವಿಟ್ಟು ಹೊಸ ಸಿನಿಮಾಗೆ ಒಂದು ನಿರ್ಮಾಪಕರು ಆಕ್ಟ್ ಮಾಡ್ತಾ ಇದ್ದೀರಾ ಅನ್ಕೊಂಡೆ.
ಹೌದು,
2008, 9, 10 ರಿಯಲ್ ಎಸ್ಟೇಟ್ ಅವರು ಒಂದಷ್ಟು ದುಡ್ಡು ಒಂದಷ್ಟು ಹಾಕಿ ಪ್ರೊಡ್ಯೂಸರ್ಗಳೇ ವಿಲನ್, ಇಲ್ಲಿ ವಿಲನ್ ಹೀರೋನ ಏನ್ ಪಾತ್ರ ಹೇಳಿ?
ಅದು ಹೇಳಂಗಿಲ್ಲ.
ಓಕೆ, ಅವಾಗೆಲ್ಲ ಒಂದು ಟ್ರೆಂಡ್ ಇತ್ತು 2011, 12, ನಮ್ಗೆ ನೆನಪಿರ್ಬೇಕು ನಾಗೇಂದ್ರ ಸರ್, 11 ಇಂದ 15 ತನಕ ಹೆಂಗೆ ಅಂದ್ರೆ producer white Scorpio ಬರೋದು, ಅವರೇ ಇನ್ವೆಸ್ಟ್ ಮಾಡೋದು, ಇಲ್ಲಿ ಲಾಯರ್ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ.
ಸಸ್ಪೆನ್ಸ್. ಅಲ್ಲ, white Scorpio, white Scorpio ಎಲ್ಲ.
ಸೊ ಅವ್ರಿಗೆ ಒಳ್ಳೇದಾಗ್ಲಿ ಈ ಸಿನಿಮಾದಲ್ಲಿ. ಲಾಯರಸ್ ಲಯನ್, ಓ ಅಣ್ಣ, ಓ ಇದೆಲ್ಲ ವೆರಿ ಗುಡ್.
ಅಲ್ಲ ನೋಡಿ, ನೋಡಕ್ ಹಿಂಗೆ ಸೂಸ್ತೆ ಸುಮಾರು ಏಸ್ತೆ ಡಮಾರು.
ಕರಳು ಬಗದು ಬಿಡಿ, ಬಿಡಬೇಡಿ.
ಅಲ್ಲ, ಮೊದಲು ಖಳನಾಯಕ ಆಗಿ ಮಾಡಿದಾರೆ, ಈಗ ಒಂದ್ 2-3 ಸಿನಿಮಾ ಮಾಡಿದ್ದಾರೆ ಲಾಯರು.
ಸೊ ಲಾಯರಸ್ ಲಯನ್ ಒಳ್ಳೇದಾಗ್ಲಿ. ಸೊ ನಿರ್ಮಾಪಕರಿಗೆ, ನಮ್ಮ ಸ್ಪೆಷಲ್ ಎಂಟೈರ್ ತಂಡಕ್ಕೆ ಶುಭ ಹಾರೈಕೆಗಳು. ಎಲ್ಲರೂ ಅಷ್ಟೇ ಈ ಸಿನಿಮಾ ಮೂಲಕ ಸಕ್ಸಸ್ ಆಗಲಿ. ಮೇಡಮ್ ಇದ್ದಾರೆ, ಬಹಳಷ್ಟು ಸಕ್ಸಸ್ಫುಲ್ ಜರ್ನಿನ, ತುಂಬಾ ಅಂದ್ರೆ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ನಮ್ಮ ಕನ್ನಡ ಚಿತ್ರರಂಗನ ಶ್ರೀಮಂತಗೊಳಿಸ್ತಾ ಬಹಳ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಕೊಂಡ್ ಬಂದಿರುವಂತ ಮೇಡಮ್ ಇರ್ಬೇಕಾದ್ರೆ ನಾನು ಹೇಳಂಗೆ ಇಲ್ಲ. ಹೊಸಬರಿಗೆ ನೀವು ಮಾರ್ಗದರ್ಶನ ಮಾಡೋದು ಸಾಕು, ಸಕ್ಸಸ್ ಬರುತ್ತೆ. ನಿಮ್ಮೆಲ್ಲರೂ ಸಹಕಾರ ಇರಲಿ. ಮೇಡಮ್ ನೀವು ಮಾತಾಡ್ಬೇಕು, ನಾವೆಲ್ಲ ಚಿಕ್ಕ ಚಿಕ್ಕ ಹುಡುಗ್ರು, ನಮ್ಗೆ ಅಷ್ಟೆಲ್ಲ ಗೊತ್ತಲ್ಲ, ಫಸ್ಟ್ ನೀವು ಹೇಳ್ಬೇಕು.
ಮಾತಾಡಿ, ಮುಗಿಸಿ.
ಮುಗೀತು ನಮ್ದು.
ಎಲ್ರಿಗೂ ನಮಸ್ಕಾರ.
ಸರಿ, ಹೇಳಿಲ್ಲ ಅದು ಮೈಕು.
ನಾನು ಬರ್ತೀನಿ, ಪರ್ಮಿಷನ್.
ಫೋಟೋ ಫೋಟೋ ಫೋಟೋ.
ಆಯ್ತು ಮೇಡಮ್ ಮಾತಾಡು.
ಫೋಟೋ.
ನಮ್ ಕ್ರಶ್ ಮಾತಾಡ್ಬಿಡಪ್ಪ.
ಎಲ್ರಿಗೂ ನಮಸ್ಕಾರ.
ನಾನು ಮೇಡಮ್ ಲಾಸ್ಟ್ ದುಬೈ ಒಟ್ಟಿಗೆ ಹೋಗಿದ್ದು, ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್. ಇನ್ ಮಾತಾಡಲ್ಲ, ನೀವೇ ಶುರು ಮಾಡಿ. ಅದೊಂದು ನೆನಪಿಸ್ಬಿಡ್ತೀನಿ. ದುಬೈ ವಿಶ್ವ ಕನ್ನಡಿಗರ ಹಬ್ಬಗೆ ನಾನು ಮೇಡಮ್ ಗೆಸ್ಟ್ ಆಗಿ ಹೋಗಿದ್ವಿ. ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್ ನಟಭಯಂಕರ ಅಲ್ಲೇ ಆಯ್ತು. ಅಲ್ಲಿಂದ ಮೇಡಮ್ ನಾನು ಹೆಂಗೆ ಅಂದ್ರೆ, ಅವರು ಹೈಕಮಾಂಡ್ ಇದ್ದಂಗೆ, ಅವ್ರು ಸೋನಿಯಾ ಗಾಂಧಿ ಇದ್ದಂಗೆ, ನಾನು ಸಿದ್ದರಾಮಯ್ಯ ಇದ್ದಂಗೆ ಅಂತ ಅನ್ಕೊಂಡ್ರಪ್ಪ. ಇನ್ನೇನು ಬಿಜೆಪಿ ಅವ್ರು ಬೇಜಾರ್ ಮಾಡ್ಕೊತಾರೆ, ಬಿಜೆಪಿ ಅವ್ರು ನೋಡಿದ್ರೆ ಬೇಜಾರ್ ಮಾಡ್ಕೊತೀರಾ? ಬಿಜೆಪಿದು ಒಂದು ಉದಾಹರಣೆ ತಾನೆ. ಅವ್ರು ಸುಷ್ಮಾ ಸ್ವರಾಜ್ ಇದ್ದಂಗೆ, ನಾನು ಶ್ರೀರಾಮುಲು ಇದ್ದಂಗೆ. ನಿಮ್ಗೂ ಬೇಜಾರಾಗಬಾರ್ದು, ಅವ್ರಿಗೂ ಅನ್ಯಾಯ ಆಗ್ಬಾರ್ದು.
ಅಲ್ಲ, ಇನ್ನೊಬ್ರು JDS ಯಾರು ಇದ್ರೆ ಅದನ್ನು ಹೇಳ್ಬೋದು.
JDS ಅಂದ್ರೆ ಅದು ಕೂಡ ಬಿಡ್ರಪ್ಪ. ಇವ್ರು ಅನಿತಾ ಕುಮಾರಸ್ವಾಮಿ, ಇದು ಅನಿತಾ ಕುಮಾರಸ್ವಾಮಿ ಇದ್ದಂಗೆ, ನಾನು ಸಣ್ಣ ಪುಟ್ಟ.
ನಿಖಿಲ್.
ಆಮೇಲೆ ಅಲ್ಲ, ಇದರಲ್ಲಿ ಇನ್ನೊಂದು ನಾನು ಕೂಡ ಪಾತ್ರ ಮಾಡಿದ್ದೀನಿ.
ಆಯ್ತು ಬಿಡೋಣ.
ಮಿನಿಸ್ಟರ್.
ಬಿಟ್ರೆ ಹೀಗೆ ಮಾತಾಡ್ತಾ ಇರ್ತಾರೆ.
ಇಲ್ಲ ಮೇಡಮ್,
ಮಾತಿನ ಮಲ್ಲ ಪ್ರಥಮ.
ಮಾತೆ ಅವ್ರ ಬಂಡವಾಳ.
ನಟ ಭಯಂಕರ. ಈ ಪಿಕ್ಚರ್ ರಿಲೀಸ್ ಆಗ್ತಾ ಇದೆ. ಆಲ್ the best ಪ್ರಥಮ್. ಈ ಪಿಕ್ಚರ್ ಬಂದಿದ್ದೀರ ನೀವು, ಇವರ ಮುಖಾಂತರ ಫ್ಲಾಪ್ ಆಗಿದೆ ಇವತ್ತು. ಸೊ ಆಲ್ the best ನಿಮಗೆ.
ನಾನು ಮುಖನೇ ಮಾಡಿಸಲ್ಲ ಅಂತ ಹೇಳಿದ್ದು.
ಇವತ್ತು ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ನಮ್ಮ ನಿರ್ಮಾಪಕರು ಅಪ್ಪಾಜಿ ಅನ್ನೋ ಚಿತ್ರನ ಮಾಡ್ತಿದ್ದಾರೆ, ವಿಷ್ಣು ಅಭಿಮಾನಿಗಳು. ನಮ್ಮ ಇವರು ಅಷ್ಟೇ, ಪ್ರತಾಪ್ ಇವರು ನಮ್ಮ ನಿರ್ದೇಶಕರು ಈ ಚಿತ್ರನ ನಿರ್ದೇಶಿಸಿದ್ದಾರೆ. ಒಂದು ಒಳ್ಳೆಯ ಚಿತ್ರ. ಬಂದು ನಮಗೆ ಸ್ಟೋರಿ ಹೇಳಿದ್ರು, ಮತ್ತು ಇವರು ಪಾತ್ರ ಮಾಡ್ತಿದ್ದಾರೆ, ಅದೇನು ಗೊತ್ತಿಲ್ಲ, ಸಸ್ಪೆನ್ಸಲ್ಲಿ ಇಟ್ಟಿದ್ದಾರೆ. ಮಗನಿಗೋಸ್ಕರ
ನಿರ್ಮಾಪಕರು ಯಾವುದೋ ಒಂದು ಪಾತ್ರ ಮಾಡಿ ಅಂದಿದ್ದಾರೆ, ಮಾಡ್ತೀನಿ.
ಆಗಲಿ ಆಗಲಿ, ತುಂಬ ಒಂದು ಒಳ್ಳೆ ಪಾತ್ರ ಮಾಡ್ತಿದ್ದಾರೆ.
ನಿರ್ದೇಶಕರು.
ಆಲ್ the best sir ನಿಮಗೆ. ಮಗನಿಗೋಸ್ಕರ ಈ ಚಿತ್ರವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಮಗನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಾನು ಕೇಳಿಕೊಂಡು, really great. Thank you sir, all the best ನಿಮಗೂ ಕೂಡ. ಪ್ರಥಮ್ ನಿಮ್ಮದು ಚೊಚ್ಚಲ ನಿರ್ದೇಶಕರು, ನಿಮಗೂ ಒಳ್ಳೇದಾಗಲಿ, ಗಾಡ್ ಬ್ಲೆಸ್ you. Venky ಅವರೇ, ನೀವು ಈ ಚಿತ್ರದಲ್ಲಿ ಮಾಡ್ತಿದ್ದಾರೆ, ನಿಮಗೂ ಒಳ್ಳೇದಾಗಲಿ, ಆಲ್ the best. ಪೂಜಾನ Pooja, God bless you ಅಮ್ಮ.
ವೆಂಕಿ ಬೆಂಕಿ ತರ ಇರ್ಬೇಕು.
ಸರ್, ನಿಮಗೆ ಕೋ ಪ್ರೊಡ್ಯೂಸರ್ ಆಗಿ ಜಗನ್ ಅವರು ಮಾಡ್ತಿದ್ದಾರೆ, ಗಾಡ್ ಬ್ಲೆಸ್ you sir. ನಮ್ಮ ನಾಗೇಂದ್ರ ಅವರು ನಮ್ಮ ಸುಂದರ ಕೃಷ್ಣ ಅರಸ್ ಅವರ ಮಗ ಅಂತ ಇವತ್ತೇ ಗೊತ್ತಾಗಿದೆ ನಿಮಗೆ. ಅದೇ ವಾಯ್ಸು ತುಂಬ ನಮಗೆ ಅವಾಗೆಲ್ಲ ಭಾಳಷ್ಟು ಚಿತ್ರದಲ್ಲಿ ನಟಿಸಿದ್ದೀರ ಅವರು.
ನಾನು ಇವತ್ತೇ ಮೊದಲು ನೋಡ್ತಾ ಇದ್ದೀನಿ ಅವ್ರನ್ನ. ನಾನು ತುಂಬ ದೊಡ್ಡ ಕಲಾವಿದರು, ಎಂಥ ಹಿರಿಯ ಕಲಾವಿದರು. ಅವರ ಮಗ ವಾಯ್ಸನ್ನು ನಿಮ್ಮ ಥರನೇ ಇದೆ, ಕೇಳಿ ತುಂಬ ಖುಷಿ ಆಯಿತು. ಆಲ್ the best Nagendra ನಿಮ್ಗೂ, ತುಷಾರ್ ನಿಮ್ಗೂ.
Thank you, thank you, thank you.
God bless. ನಮ್ಮ ಶಂಕರ್ ಸರ್ ಬಂದಿದ್ದಾರೆ ಇವತ್ತು. ನಮ್ಮ ಪ್ರಥಮ್ ಹೇಳಿದ್ದಾರೆ, ಆಗಾಗಲೇ ಅವ್ರು ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಸೊ ನಿಮಗೂ ನಮ್ಮ ಒಂದು ವಂದನೆಗಳು ಸರ್ ನಿಮಗೂ. ಈ ಚಿತ್ರದಲ್ಲಿ ನಾನು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, it's sentiment roll, ತುಂಬ ಚೆನ್ನಾಗಿದೆ ಪಾತ್ರ. ವೆಂಕಿಗೆ ಮದವನ್ನು ಕೊಡ್ತಾರೆ ಅಲ್ವಾ? ಹೀಗೆ ಮಾಡ್ತಾ ಇದ್ದೀನಿ. ಈ ಒಂದು ಸಿದ್ಧಗಂಗಾ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಒಂದು ಚಿತ್ರವನ್ನು ಮಾಡಿದ್ದಾರೆ. ಆ ಒಂದು ಅವರ ಒಂದು ಆಶೀರ್ವಾದ ಈ ಚಿತ್ರಕ್ಕೆ ಇದ್ದೇ ಇರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಾಧ್ಯಮ ಮಿತ್ರರು ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ನಿಮ್ಮೆಲ್ಲರ ಪ್ರೋತ್ಸಾಹ ಈ ಚಿತ್ರಕ್ಕೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಚಿತ್ರ ಯಶಸ್ವಿಯಾಗಲಿ. All the best to everyone.